ಕಳೆದ ರಾತ್ರಿ Chinnaswamy Stadium ಬಳಿ ನಡೆದಂತಹ ಕಾಲ್ತುಳಿತದ ಭೀಕರತೆ ಹೇಗಿತ್ತು ಅನ್ನೋದನ್ನ ನಿಮಗೆ ದೃಶ್ಯಗಳಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸದ್ಯ ನಾನೀಗ Chinnaswamy Stadium ಬಳಿ ಇದ್ದೀನಿ. ಇದು ನಿನ್ನೆ ಅಂತ ಹೇಳಿದ್ರೆ ಏನು ವಿಜಯದ ಸಂಭ್ರಮ, ಚಾಂಪಿಯನ್ಸ್ ತಂಡದ ವಿಜಯದ ಸಂಭ್ರಮ, ವಿಜಯದ ಒಂದು ಆಚರಣೆಯನ್ನ ಆಯೋಜನೆ ಮಾಡಿದ್ರು. ಆ ಜಾಗದಲ್ಲಿ ನಡೆದಂತಹ ಒಂದು ಕಾಲ್ತುಳಿತ, ಅದರಿಂದ ಈಗ 11 ಜನ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಸೊ ಅಲ್ಲಿ ಸಿಚುವೇಶನ್ ಹೇಗಿತ್ತು ಹೊರಗಡೆ ಅನ್ನೋದಕ್ಕೆ ಈ ದೃಶ್ಯಗಳು ಸಾಕ್ಷಿಯಾಗಿ ಕಾಣಿಸ್ತಾ ಇದೆ. ಅಂತ ಹೇಳಿದ್ರೆ ಸ್ಟೇಡಿಯಂನ ಕೆಪಾಸಿಟಿ 35,000 ಆಸುಪಾಸು ಇದೆ. ಆದ್ರೆ ಅದಕ್ಕಿಂತ ಹೆಚ್ಚಿನ ಜನ ಇಲ್ಲಿ ಸ್ಟೇಡಿಯಂ ಹೊರಗಡೆ, ಸ್ಟೇಡಿಯಂ ಒಳಗಡೆ, ಸುತ್ತಮುತ್ತ ಜನ ಸೇರಿದ್ರು. ಸೊ ಹೀಗಾಗಿ ಅವ್ರನ್ನ ನಿಭಾಯಿಸುವಲ್ಲಿ ಎಲ್ಲೋ ಒಂದ್ ಕಡೆ ಆಯೋಜಕರು ಜೊತೆಗೆ ಪೊಲೀಸರಿಂದ ಕೂಡ ಆಗ್ಲಿಲ್ಲ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಜನ ಸೇರಿದ್ರು. ಈ ಒಂದು ಏನು ಚಪ್ಪಲಿಗಳು, ಶೂಸ್ ಮತ್ತೆ ಏನು ವಸ್ತುಗಳು ಇಲ್ಲಿ ಹೊರಗಡೆ ಬಿದ್ದಿದಾವೆ. ಇದರ ಒಂದು ದೃಶ್ಯಗಳನ್ನ ನೋಡ್ತಾ ಇದ್ರೆ ಯಾವ ಮಟ್ಟದಲ್ಲಿ, ಯಾವ ಪ್ರಮಾಣದಲ್ಲಿ ಜನರು ಸ್ಟೇಡಿಯಂ ಹೊರಗಡೆ ಜಮಾಯಿಸಿದ್ರು ಅನ್ನೋದಕ್ಕೆ ಸಾಕ್ಷಿಯಾಗಿ ಕಾಣಿಸ್ತಾ ಇದೆ. ಅಂತ ಹೇಳಿದ್ರೆ ಏನು ಟಿಕೆಟ್ ಗೊಂದಲ ಅಂತ ಹೇಳಿದ್ರೆ ಟಿಕೆಟ್ ಬಗ್ಗೆ ಕ್ಲಾರಿಟಿ ಇರಲಿಲ್ಲ. ಹಾಗಾಗಿ ಜನರು ಕೂಡ ಬೆಳಿಗ್ಗೆಯಿಂದಲೂ ಕೂಡ ಬಂದಿಲ್ಲಿ ಸ್ಟೇಡಿಯಂಗಳ ಹತ್ರ ನಿಂತ್ಕೊಂಡು ಒಳಗಡೆ ಬಿಡ್ತಾರೆ, ಒಳಗಡೆ ಬಿಡ್ತಾರೆ ಅಂತ ಕಾಯ್ತಾ ಇದ್ರು. ಅದರ ಪರಿಣಾಮವಾಗಿ ಕೊನೆವರೆಗೂ ಕೂಡ ಅವರಿಗೆ ಟಿಕೆಟ್ ಪಾಸ್ ಬಗ್ಗೆ ಕ್ಲಾರಿಟಿ ಸಿಗ್ಲಿಲ್ಲ. ಹಾಗಾಗಿ ಗೇಟ್ಗಳನ್ನ ತಳ್ಳಿ ಒಳಗಡೆ ಹೋಗುವಂತ ಪ್ರಯತ್ನ ಮಾಡಿದ್ರು. ಕಾಂಪೌಂಡ್ಗಳು ಅಂತ ಹೇಳಿದ್ರೆ Chinnaswamy Stadiumನ ಕಾಂಪೌಂಡ್ ಏನಿದೆ ಅದನ್ನ ಹಾರಿ ಒಳಗಡೆ ಹೋಗುವಂತ ಪ್ರಯತ್ನ ಮಾಡಿದ್ರು. ಇದರ ಒಂದು ಪರಿಣಾಮವಾಗಿ ಕೆಲವು ಕಡೆ ಆ ಗೋಡೆಗಳ ಮೇಲೆ ಹಾಕಿದಂತಹ ಡ್ರಿಲ್ ಏನಿದೆ ಅದು ಕೂಡ ಮುರಿದೋಗಿದೆ. ಅಂದ್ರೆ ಫೋರ್ಸ್ ಒಬ್ರು ಹತ್ತಿದಾರೆ ಅಂತೇಳಿ ಅದರಿಂದ ಮತ್ತಷ್ಟು ಜನರು ಹತ್ತೋದು, ಅದರಿಂದ ಮತ್ತಷ್ಟು ಜನರು ಹತ್ತೋದು. ಈ ಪ್ರಯತ್ನದಿಂದ ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಇವಾಗ ಇಲ್ಲಿ Chinnaswamy Stadiumಗೆ ಹಾಕಲಾಗಿರುವಂತಹ ಅಂದ್ರೆ ಗೋಡೆಗಳಲ್ಲಿರುವಂತಹ ಏನು ಆ ಡ್ರಿಲ್ ಇದೆ, ಅಂದ್ರೆ ಆ ಕಾಂಪೌಂಡ್ ಮೇಲೆ ಹಾಕಿರುವಂತಹ ಕಂಬಿಗಳೇನಿದೆ ಅದೆಲ್ಲವೂ ಕೂಡ ಮುರಿದೋಗಿದೆ. ಅಂತ ಹೇಳಿದ್ರೆ ಅದು ಜನ ಅದ್ರ ಮೇಲೆ ಹತ್ತಿ ಹಾರುವಂತಹ ಪ್ರಯತ್ನ ಮಾಡಿದ್ದಾರೆ. Chinnaswamy Stadium ಒಳಗಡೆ ನುಗ್ಗುವಂತಹ ಒಂದು ಪ್ರಯತ್ನ ಮಾಡಿದ್ದಾರೆ. ಅಂದ್ರೆ ಟಿಕೆಟ್ಗಳು, ಪಾಸ್ಗಳ ಬಗ್ಗೆ ಗೊಂದಲ ಇತ್ತು. ಯಾರಿಗೂ ಕೂಡ ಸಾಕಷ್ಟು ಜನಕ್ಕೆ ಟಿಕೆಟ್ ಮತ್ತೆ ಪಾಸ್ ಸಿಗ್ಲಿಲ್ಲ. ಸೊ ಹಾಗಾಗಿ ಟಿಕೆಟ್ ಮತ್ತೆ ಪಾಸ್ ಇದ್ದವ್ರಿಗೆ ಮಾತ್ರ ನಾವು ಸ್ಟೇಡಿಯಂ ಒಳಗಡೆ ಬಿಡ್ತೀವಿ ಅಂತ ಹೇಳಿ ಆಯೋಜಕರು ಹೇಳ್ತಾ ಇದ್ರು. ಈ ನಿಟ್ಟಿನಲ್ಲಿ ಹಿಂಬದಿಗಳಿಂದ ಅಂದ್ರೆ ಗೇಟ್ ನಲ್ಲಿ ಯಾವಾಗ ಒಳಗಡೆ ಹೋಗೋದಕ್ಕೆ ಬಿಡೋದಿಲ್ವೋ, ಹಾಗಾಗಿ ಕಾಂಪೌಂಡ್ ಮತ್ತೆ ಗೇಟ್ಗಳ ಬಳಿ ಹಾರುವಂತಹ ಒಂದು ಕೆಲಸವನ್ನ ಜನ ಮಾಡ್ತಾರೆ. ಸೊ ಹಾಗಾಗಿ ಎಲ್ಲೋ ಒಂದ್ ಕಡೆ ಓವರ್ ಫ್ಲೋ ಅಂತ ಹೇಳಿದ್ರೆ ನಿರೀಕ್ಷೆಗಿಂತ ಜನ ಜಾಸ್ತಿ ಇದ್ದಿದ್ರಿಂದ ಸಹಜವಾಗಿ ಕಂಟ್ರೋಲ್ ಮಾಡೋದಕ್ಕೆ ಆಗ್ಲಿಲ್ಲ. ಇದರ ಒಂದು ಪರಿಣಾಮ ಸಹಜವಾಗಿ ಸ್ಟೇಡಿಯಂ ಹೊರಗಡೆ ಕಾಲ್ತುಳಿತ ಆಗಿದೆ. ಸಹಜವಾಗಿ ಜನ ನೂಕುನುಗ್ಗಲಿಗೆ ಒಳಪಟ್ಟರು. ಸಹಜವಾಗಿ ಜನ ಕೆಳಗೆ ಬಿದ್ದಂತ ಸಂದರ್ಭದಲ್ಲಿ ಯಾರಿಗೂ ಕೂಡ ಗೊತ್ತಾಗದೆ ಒಬ್ಬರ ಮೇಲೆ ಒಬ್ಬರು ಹತ್ತಿ ಓಡಾಡಂತಹ ಒಂದು ಸಿಚುವೇಶನ್ ಕ್ರಿಯೇಟ್ ಆಯಿತು. ಈ ಒಂದು ಸಿಚುವೇಶನ್ ಅಲ್ಲಿ ಈಗ ಸಾಕಷ್ಟು ಜನ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಸಾಕಷ್ಟು ಜನ ಇನ್ನೂ ಕೂಡ ಚಿಕಿತ್ಸೆ ಪಡೆದುಕೊಳ್ತಾ ಇದ್ದಾರೆ ಆಸ್ಪತ್ರೆ ಬಳಿ. ಎಲ್ಲ ಒಂದ್ ಕಡೆ RCBಯ ಒಂದು ಅಭಿಮಾನದ ಸಂಭ್ರಮ, ವಿಜಯದ ಸಂಭ್ರಮ ತುಂಬಾ ಖುಷಿಯಾಗಿ ನಡಿಬೇಕಾಗಿತ್ತು. ಆದ್ರೆ ಈ ಒಂದು 11 ಜನರ ಒಂದು ಪ್ರಾಣ ಕಳೆದುಕೊಂಡಿರುವಂತಹ ಒಂದು ಪರಿಣಾಮ ಇದು ಒಂದು ದುರ್ಘಟನೆ ಆಗಿದೆ, ಒಂದು ದುರಂತ ಆಗಿದೆ. ಏನು IPL ಇತಿಹಾಸದಲ್ಲೇ ಇದೊಂದು ಕಪ್ಪು ಚುಕ್ಕೆಯಾಗಿ ಪರಿಣಾಮವಾಗಿದೆ. ಕ್ಯಾಮರಾ ಪರ್ಸನ್ ಪ್ರಶಾಂತ್ ಜೊತೆ ಭರತ್ ಕೃಷ್ಣಪ್ಪ, NewsFirst, Bengaluru.